ಮಾಗಡಿ ತಾಲೂಕು ಕುದೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶುಕ್ರವಾರ ವಿದ್ಯಾರ್ಥಿಗಳಿಂದ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಬಹಳಷ್ಟು ಉತ್ಸುಕರಾಗಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನವನ್ನು ನೀಡಿದರು.
ಇವತ್ತಿನ ದಿನ ನಾವು ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಹಾಗೂ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ಕುದೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿಶ್ವ ರಕ್ತದಾನಿಗಳ ದಿನಾಚರಣೆಯ ಅಂಗವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ರಕ್ತದಾನ ಶಿಬಿರದಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ತುಂಬ ಉತ್ಸುಕತೆಯಿಂದ ಬರ್ತಾ ಇದ್ದಾರೆ. ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷ ಈ ಒಂದು ಕಾಲೇಜಿನಲ್ಲಿ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಆದರೆ ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರಲಿಲ್ಲ. ಈ ವರ್ಷ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಏನು ಮಾಡ್ತಾ ಇದ್ದೀವಿ, ಉತ್ಸಾಹವನ್ನು ತುಂಬ್ತಾ ಇದ್ದೀವಿ. ಯಾವುದಂದರೆ, ಸಮಾಜದಲ್ಲಿ ಒಬ್ಬ ವ್ಯಕ್ತಿ ರಕ್ತದಾನ ಮಾಡೋದ್ರಿಂದ ಮೂರು ಜೀವಗಳನ್ನು ಉಳಿಸುವುದಕ್ಕೆ ಅನುಕೂಲ ಆಗುತ್ತೆ. ಹಾಗಿರೋದ್ರಿಂದ ಅವರಲ್ಲಿ ಅರಿವನ್ನು ಮೂಡಿಸಿ ಸಮಾಜದ ಒಂದು ಸದೃಢತೆಗಾಗಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಹಾಗೆ ಈ ದಿನ ಒಂದು ರಕ್ತದಾನ ಶಿಬಿರ ಇಲ್ಲಿ ಆಯೋಜಿಸಲಾಗಿದೆ. ಸೊ ಇದನ್ನು ನಮ್ಮ ಆರೋಗ್ಯ ಇಲಾಖೆ ಮತ್ತು ಬೆಳ್ಳಿ ರಕ್ತ ನಿಧಿ ಕೇಂದ್ರ ಅಲ್ಲಿಂದ ಬಂದಿದ್ದಾರೆ ಸಿಬ್ಬಂದಿ ಎಲ್ಲ. ಸೊ ನಿಮಗೆಲ್ಲ ಗೊತ್ತಿರೋಂಗೆ ದಾನಗಳಲ್ಲಿ ಶ್ರೇಷ್ಠ ದಾನ ರಕ್ತದಾನ. ಸೊ ನಮಗೆ ಏನಂದರೆ ರಕ್ತದ ಕೊರತೆ ನಮ್ಮ ಜಿಲ್ಲೆಯಲ್ಲಿ ತುಂಬ ಇದೆ. ಯಾಕಂದರೆ ನಮ್ಮದು ಗೌರ್ಮೆಂಟ್ ಬ್ಲಡ್ ಬ್ಯಾಂಕ್ ಇಲ್ಲ. ಸೊ ಅದರಿಂದ ನಾವು ಎಲ್ಲನೂ ಈ ರೀತಿ ಕ್ಯಾಂಪ್ಸಿಂದ ನಾವು ರಕ್ತ ಕಲೆಕ್ಟ್ ಮಾಡಿ ಈ ರಕ್ತನ ಇವತ್ತು ಏನು ಶೇಖರಣೆ ಆಗುತ್ತೋ ಇದನ್ನೆಲ್ಲ ಪ್ರೋಸೆಸ್ ಮಾಡಿ ನಮ್ಮ ಜಿಲ್ಲೆಯವ್ರಿಗೆ ಉಪಯೋಗಿಸ್ತೀವಿ. ಆಮೇಲೆ ಎಲ್ಲದಕ್ಕೂ ಆಲ್ಟರ್ನೇಟ್ ಅಥವಾ ಕೃತಕವಾಗಿದೆ, ಬಟ್ ರಕ್ತಕ್ಕೆ ಆಲ್ಟರ್ನೇಟ್ ಇಲ್ಲ. ಉದಾಹರಣೆಗೆ ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ನಮ್ಮ ಗರ್ಭಿಣಿ ತಾಯಂದಿರು ರಕ್ತಹೀನತೆ ಇರ್ಬೋದು, ಅಂಥ ಟೈಮಲ್ಲಿ ನಾವು ರಕ್ತನೇ ಕೊಡಬೇಕು. ಸೊ ಜೀವ ಉಳಿಬೇಕಂದ್ರೆ ರಕ್ತನೇ ಕೊಡಬೇಕು. ಸೊ ನಾನು ಆಗಲೇ ಹೇಳ್ದಂಗೆ ನಮ್ಮಲ್ಲಿ ತುಂಬ ಕೊರತೆ ಇದೆ. ಸೊ ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮ ಕುದೂರು ಜನತೆಗೆ ಮತ್ತು ಈ ಕಾಲೇಜವ್ರಿಗೆ ನಿಜವಾಗಿ ಒಂದು ಒಳ್ಳೆಯ ಕೃತಜ್ಞತೆ ಹೇಳಬೇಕು. ಯಾಕಂದರೆ ಈಗಿನ ಕಾಲದಲ್ಲಿ ಸೊ ನಾವು ಏನಂದರೆ ಯಾರನ್ನ ರಕ್ತದಾನ ಮಾಡಿ ಅಂದರೆ ತುಂಬ ಜನ ಏನಂದರೆ ಹಿಂದೆ ಹಿಂಜರಿತಾರೆ. ಸೊ ಆ ರೀತಿ ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳೋದೇನೆಂದರೆ ಈ ರೀತಿ ಕಾರ್ಯಕ್ರಮಗಳು ಹಲವಾರು ನಡಿಬೇಕು. ಸೊ ಇದರಲ್ಲಿ ಬರೀ ಸ್ಟೂಡೆಂಟ್ಸು ಮತ್ತು ಸಿಬ್ಬಂದಿ ಭಾಗವಹಿಸಿದ್ದಾರೆ, ಸಾರ್ವಜನಿಕರು ಮುಂದೆ ಬರಬೇಕು. ಯಾಕಂದರೆ ನಾನು ಆಗಲೇ ಹೇಳ್ದಂಗೆ, ಸೊ ಒಂದು ಸಲ ನಾವು ರಕ್ತ ಕೊಡಬೇಕು ಅಂದರೆ ಇವಾಗ ಆಕ್ಸಿಡೆಂಟ್ ಇರ್ಬೋದು, ಸೊ ಅಪಘಾತದಲ್ಲಿ ಏನಂದರೆ ನಾವು ರಕ್ತ ಕೊಡಲಿಲ್ಲ ಅಂದರೆ ಜೀವಕ್ಕೆ ಹಾನಿ ಆಗುತ್ತೆ. ಸೊ ಟೈಮ್ಲಿ ಇಂಟರ್ವೆನ್ಷನ್ ಅಂತಾರೆ. ಸೊ ಅದಕ್ಕೆ ಇಂಥ ಕಾರ್ಯಕ್ರಮಗಳು ಇನ್ನೂ ಹಲವಾರು ನಡಿಬೇಕು. ಆಮೇಲೆ ಎಲ್ಲದಕ್ಕೂ ಮುಖ್ಯವಾಗಿ ಸೊ ನಾವು ಇವಾಗ ಕಂಡು ಬರ್ತಾ ಇದೆ ರಕ್ತಹೀನತೆ ಇರ್ಬೋದು, ಆಮೇಲೆ ಇನ್ನೂ ಹಲವಾರು ಡಿಫಿಷಿಯನ್ಸಿ ಕಾಯಿಲೆಗಳಿದೆ. ಸೊ ಥ್ಯಾಲಸೀಮಿಯಾ ಅಂತ ಇರ್ಬೋದು. ಸೊ ಅಂಥ ಇದಕ್ಕೆಲ್ಲ ಏನಂದರೆ ಬೇರೆ ನಾವು ಕ್ಲಾಟಿಂಗ್ ಫ್ಯಾಕ್ಟರ್ಸು ಇನ್ನೂ ಹಲವಾರು ಇರುತ್ತೆ. ಆಮೇಲೆ ಇವತ್ತು ಏನು ರಕ್ತ ಶೇಖರಣೆ ಆಗುತ್ತೋ ನಾವು ಡಿವೈಡ್ ಮಾಡ್ಬೋದು. ಸೊ ನಿಮಗೆಲ್ಲ ಗೊತ್ತಿರೋಂಗೆ ಸೊ ಪ್ಲೇಟ್ಲೆಟ್, ಸೊ ಡೆಂಗು ಜ್ವರಕ್ಕೆ ಏನಾಗುತ್ತೆ, ಪ್ಲೇಟ್ಲೆಟ್ ಬೇಕಾಗುತ್ತೆ. ಸೊ ಕೊರತೆ ಆಗುತ್ತೆ. ಪ್ಲೇಟ್ಲೆಟ್ ಅನ್ನೋದು ಒಂದು ಸೆಲ್ ಕಾಂಪೊನೆಂಟ್ ಅದು. ಸೊ ನಾವು ರಕ್ತನ ಡಿವೈಡ್ ಮಾಡಿ, ಸೊ ಉದಾಹರಣೆಗೆ ಡೆಂಗು ಶಾಕ್ ಸಿಂಡ್ರೋಮ್ ಅಂತಿರುತ್ತೆ, ಅವ್ರಿಗೆ ಪ್ಲೇಟ್ಲೆಟ್ ಕೌಂಟು 1.5, 2.5 ಲಕ್ಷ ಇರಬೇಕು. ಕೆಲವ್ರಿಗೆ 10,000, 5,000ಕ್ಕೆ ಬಂದುಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಏನಂದರೆ ನ್ಯಾಚುರಲಿ ಅವ್ರು ಶಾಕ್ ಹೋಗ್ತಾರೆ. ಸೊ ನಾವು ಎಷ್ಟೇ ಸಿಮ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಕೊಟ್ರೇನು ಸೊ ಪ್ಲೇಟ್ಲೆಟ್ಸ್ ಕೊಡಬೇಕಾಗತ್ತೆ. ಸೊ ಪ್ಲೇಟ್ಲೆಟ್ಸ್ ಕೊಡಬೇಕು ಅಂದರೆ ಇವತ್ತಿನ ದಿನ ಸೊ ಇಂಥ ಶಿಬಿರಗಳಲ್ಲಿ ರಕ್ತ ಶೇಖರಣೆ ಆಗುತ್ತೆ. ಸೊ ಕಾಂಪೊನೆಂಟ್ಸ್ ಡಿವೈಡ್ ಮಾಡಿ ಸೊ ಪ್ಲೇಟ್ಲೆಟ್ಸು ಕೊಡ್ಬೋದು. ಸೊ ಅದೇ ರೀತಿ ಸೊ ಇನ್ನೂ ಹಲವಾರು ಕಾಯಿಲೆಗಳಿಗೆ ಸೊ ರಕ್ತನೇ ನಮ್ಗೆ ಬೇಕಾಗಿದೆ. ಸೊ ಇವತ್ತು ಕಾರ್ಯಕ್ರಮ ಏನು ನಡೀತಾ ಇದೆ, ನಾನು ನಿಜವಾಗಿ ಜಿಲ್ಲಾಡಳಿತ ಮತ್ತು ಸರ್ಕಾರದ ಕಡೆಯಿಂದ ಧನ್ಯವಾದಗಳು ಹೇಳ್ತೀನಿ. ಸೊ ಇನ್ನೂ ನಮ್ಮ ಈಗ ತಾನೇ ನಮ್ಮ ಸಿಬ್ಬಂದಿ ಸ್ನೇಹಿತರು ಹೇಳ್ತಾಯಿದ್ರು, ಸೊ ಇದರಲ್ಲಿ ಬರೀ ಸ್ಟೂಡೆಂಟ್ಸ್ ಭಾಗವಹಿಸ್ತಾ ಇದ್ದಾರೆ, ಸಾರ್ವಜನಿಕರು ಮುಂದೆ ಬರಬೇಕು. ಯಾಕಂದರೆ ಈ ರಕ್ತ ನಮ್ಮ ರಾಮನಗರ ಮತ್ತು ಮಾಗಡಿ ಜನರಿಗೆ ಯೂಸ್ ಆಗುತ್ತೆ. ಸೊ ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಸೊ ಧನ್ಯವಾದಗಳು, ತುಂಬ ಧನ್ಯವಾದಗಳು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಕುದೂರು ವಿವಿಧವಾದ ವೈಶಿಷ್ಟ್ಯ ರೀತಿಯಾದಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥ, ಬೆಳವಣಿಗೆ ಆಗುವಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತೀವಿ. ಈ ದಿನ ಒಂದು ಆರೋಗ್ಯ ಇಲಾಖೆ ವತಿಯಿಂದ ನಮ್ಮ ಕಾಲೇಜಿನಲ್ಲಿ ಒಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಹೆಚ್ಚಿನ ವಿದ್ಯಾರ್ಥಿಗಳು ಉತ್ಸುಕವಾಗಿ ತಾವೇ ಸ್ವತಃ ಮುಂದೆ ಬಂದು ನಾವು ರಕ್ತದಾನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ತುಂಬ ಶ್ಲಾಘನೀಯ ವಿಷಯ. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ರಕ್ತದಾನ ಒಂದು ಮಹಾದಾನ. ಯಾಕಂತ ಹೇಳಿದ್ರೆ ಬೇರೆ ಎಲ್ಲ ದಾನಕ್ಕಿಂತ ಶ್ರೇಷ್ಠವಾಗಿರೋದು ಒಂದು ರಕ್ತದಾನ. ಯಾಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯನ್ನು ಜೀವವನ್ನು ಉಳಿಸೋದಕ್ಕೆ ರಕ್ತ ತುಂಬಾ ಅವಶ್ಯಕತೆ ಆಗಿರುತ್ತೆ. ಇದು ಈಗ ತಾನೇ ನಮ್ಮ ಆರೋಗ್ಯ ಇಲಾಖೆಯವರು ತಿಳಿಸ್ತಾ ಇದ್ದಾರೆ. ಈ ರಕ್ತದಾನವನ್ನು ಏನು ರಕ್ತವನ್ನು ಸಂಗ್ರಹಣೆ ಮಾಡ್ತಾ ಇದ್ದೀವಿ, ಅದನ್ನು ರಾಮನಗರ ಜಿಲ್ಲೆಯ ಯಾರು ಕಾಯಿಲೆ ಆಗ್ತಾರೆ ಅಥವಾ ಅಪಘಾತ ಆಗ್ತಾರೆ, ಅಂಥವ್ರಿಗೆ ಬಳಸ್ತೀವಿ ಅಂತ ಹೇಳ್ತಾರೆ. ಅದು ತುಂಬಾ ಖುಷಿಯಾಗಿರುವಂಥ ವಿಷಯ. ಯಾಕಂದರೆ ನಮ್ಮ ವಿದ್ಯಾರ್ಥಿಗಳು ಆಕೆ ನೀಡುವಂಥ ರಕ್ತವನ್ನು ಇಲ್ಲಿನ ಜಿಲ್ಲೆಯ ಜನರಿಗೆ ಉಪಯೋಗಕ್ಕೆ ಬರ್ತಾ ಇದೆ ಅಂತ ಹೇಳಿದ್ರೆ ತುಂಬಾ ಒಳ್ಳೆಯದಂಥ ಒಂದು ವಿಶೇಷವಾಗಿ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಆರೋಗ್ಯ ಇಲಾಖೆಯವರಿಗೆ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿಕೊಟ್ಟ ಇರುವಂಥ ಅವ್ರಿಗೂ ಕೂಡ ಧನ್ಯವಾದನ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಕಾಲೇಜಿನ ಯುವ ರೆಡ್ ಕ್ರಾಸ್ ಘಟಕದ ಸಂಚಾಲಕರು ಮತ್ತು NSS ಸಂಚಾಲಕರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಮತ್ತು ಧನ್ಯವಾದನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್. ನಮಸ್ಕಾರ, thank you.